Hi friends, welcome to my YouTube channel Kalachakra Star 59. ಇಂದು ನಾವು ಸಸಿಹಿತ್ಲುನಲ್ಲಿರುವ ಶ್ರೀ ಭಗವತಿ ಕ್ಷೇತ್ರಕ್ಕೆ ಭೇಟಿ ಕೊಡೋಣ. ಜಾತಿಬೇಧವಿಲ್ಲದೆ ಭಕ್ತಿಯಿಂದ ಏನನ್ನಾದರೂ ಸಾಧಿಸಬಹುದೆಂಬುದನ್ನು ನಮ್ಮ ಹಲವಾರು ಕ್ಷೇತ್ರ ಕಥನಗಳು ಹಾಗೂ ಪುರಾಣಗಳು ಸಾರುತ್ತವೆ. ಅಂತಹ ಒಂದು ಪುಣ್ಯಕ್ಷೇತ್ರ ಮಂಗಳೂರು ನಗರದಿಂದ ಸುಮಾರು 25 ಕಿಲೋಮೀಟರ್ ದೂರದ ಕಡಲ ತಡಿಯ ಸಸಿಹಿತ್ಲು ಶ್ರೀ ಭಗವತಿ ದೇವಸ್ಥಾನ. ಇಲ್ಲಿನ ಸ್ಥಳ ಪುರಾಣ ಹೀಗಿದೆ. ಹಿಂದೆ ಶೋಣಿತಾಪುರದಲ್ಲಿ ದಾರಿಗಾಸುರನೆಂಬ ಮದೋನ್ಮತ್ತ ರಕ್ಕಸನು ಬ್ರಹ್ಮದೇವನಿಂದ ತನಗೆ ಯೋನಿಜರಿಂದಲೂ ಯಾವುದೇ ಪುರುಷಜೀವಿಯಿಂದಲೂ ಸಾವು ಬರಬಾರದೆಂದು ವರ ಪಡೆದಿದ್ದನು. ಆತನು ಮಹಾವಿಷ್ಣುವಿನೊಂದಿಗೆ ಹೋರಾಡಿ ಆತನ ಸುದರ್ಶನ ಚಕ್ರವನ್ನು ತನ್ನ ವಶ ಮಾಡಿಕೊಂಡು ಲೋಕಕಂಟಕನಾಗಿ ಮೆರೆಯುತ್ತಿದ್ದನು. ಭೂಮಂಡಲದಲ್ಲಿ ದಾರಿಗಾಸುರನಿಂದ ಆಗುತ್ತಿರುವ ಅನಾಚಾರಗಳನ್ನು ಕಂಡು ಭಕ್ತಾದಿಗಳು ದೇವರಲ್ಲಿ ಮೊರೆಯಿಟ್ಟರು. ಆಗ ಲೋಕದ ಒಡೆಯನಾದ ಪರಶಿವನು, ಕೆಲವೊಂದು ಪುರಾಣಾನುಸಾರ ಮಹಾವಿಷ್ಣು, ಏಕೆಂದರೆ ಹರಿಹರಯೋರಭೇದ ಎಂಬ ನಾಣ್ಣುಡಿಯಂತೆ ಪರಶಿವ ಮತ್ತು ಮಹಾವಿಷ್ಣುವಿನಲ್ಲಿ ಭೇದಗಳಿಲ್ಲ, ಚಿಂತಾಕ್ರಾಂತರಾಗಿರಲು ಶಿವನ ಕಂಗಳ ಹನಿಯಿಂದ ಸಪ್ತದುರ್ಗೆಯರು ಉದಿಸಿದರು. ಅದರಲ್ಲಿ ಭಗವತಿಯು ಮೊದಲನೆಯವಳು. ಹೀಗೆ ಉದಯಿಸಿ ಬಂದ ಆದಿಪರಾಶಕ್ತಿಯಾದ ಭಗವತಿ ಸಮೇತ ಸಪ್ತದುರ್ಗೆಯರು ದುರುಳದಾನವನಾದ ದಾರಿಗಾಸುರನ ಮದವನ್ನು ಅಡಗಿಸಿ ಅವನ ಸಂಹಾರಕ್ಕೆ ಹೊರಟರು. ಹೀಗೆ ಮುಂದೆ ಸಾಗಿ ದಾರಿಗಾಸುರನ ಮನೆಗೆ ಸಾಗಿದ ಭಗವತಿಯು ಒಂದು ವೃದ್ಧ ಮಹಿಳೆಯ ವೇಷವನ್ನು ಧಾರಣೆ ಮಾಡಿ ಅವನ ಮನೆಯಲ್ಲಿರುವ ವಿಷ್ಣುವಿನ ಸುದರ್ಶನ ಚಕ್ರವನ್ನು ಉಪಾಯದಿಂದ ಅಸುರನ ಹೆಂಡತಿಯಿಂದ ಹಿಂಪಡೆಯುತ್ತಾಳೆ. ಮುಂದೆ ಸಾಗಿದ ಭಗವತಿಯು ಭದ್ರಕಾಳಿಕೆಯ ಸ್ವರೂಪವನ್ನು ತಾಳಿ ದಾರಿಗಾಸುರನ ವಧೆಯನ್ನು ಮಾಡುತ್ತಾಳೆ. ಹೀಗೆ ದುರುಳ ದಾನವನ ದಮನ ಮಾಡಿ ಮುಂದೆ ಭೂಲೋಕದಲ್ಲಿ ತನ್ನ ಸೋದರಿಯರೊಡಗೂಡಿ ಸತ್ಯಶೋಧನೆಯಲ್ಲಿ ತೊಡಗಿ ತಾವು ಮುಂದೆ ನೆಲೆಯಾಗಬೇಕಾದ ಸ್ಥಾನವನ್ನು ಅರಸುತ್ತಾ ಮುಂದೆ ಸಾಗುತ್ತಾರೆ. ಹೀಗೆ ಮುಂದೆ ಸಾಗುವ ವೇಳೆಯಲ್ಲಿ ಇವರಿಗೆ ಹೋಗುವ ದಾರಿಯಲ್ಲಿ ಆದಿಬೇತಾಳನೆಂಬವನು ಅಡ್ಡಲಾಗಿ ಮಲಗಿರುತ್ತಾನೆ. ಭಗವತಿ ಮಾತೆಯು ಅವನನ್ನು ದಾರಿ ಬಿಡುವಂತೆ ಕೇಳಿದಾಗ ಅವನು ವಿರೋಧವನ್ನು ವ್ಯಕ್ತಪಡಿಸುತ್ತಾನೆ. ಆಗ ಮಾತೆಯು ತನ್ನ ದಿವ್ಯ ಶಕ್ತಿಯಿಂದ ಅವನಲ್ಲಿ ಜ್ಞಾನವನ್ನು ಮೂಡಿಸುತ್ತಾಳೆ. ಆಗ ಆದಿವೇತಾಳನಾದ ಗುಳಿಗನು ಮಾತೆಯಲ್ಲಿ ಕ್ಷಮೆಯಾಚಿಸಿ, ಅಮ್ಮ, ನಿಮ್ಮ ಜೊತೆಯಲ್ಲಿ ನಾನೆಂದೂ ಇರುತ್ತೇನೆ, ಎಂದಿಗೂ ನಿಮ್ಮ ಸೇವೆಯನ್ನು ಮಾಡುವ ಭಾಗ್ಯಾದಿಗಳನ್ನು ನನಗೆ ಕರುಣಿಸಿರಿ ಎಂದು ಬೇಡಿಕೊಂಡಾಗ ಭಗವತಿಯು ಆದಿವೇತಾಳನನ್ನು ನೀನು ನನ್ನ ಸೇವಕನಾಗಿ ನಮಗೆ ಸಹಾಯವನ್ನು ಮಾಡಿಕೊಂಡು ಇರು ಎಂಬುದಾಗಿ ಹೇಳುತ್ತಾಳೆ.
ಮುಂದೆ ಒಂದು ಗಂಧದ ಮರವನ್ನು ದೋಣಿ ಮಾಡಿಕೊಂಡು ಸಮುದ್ರದಲ್ಲಿ ಸಾಗುತ್ತಾ ಸಾಗುತ್ತಾ ಒಂದು ಸಮುದ್ರ ತೀರದಲ್ಲಿ ಬಂದು ಇಳಿಯುತ್ತಾರೆ. ಅದೇ ಇಂದಿನ ಸಸಿಹಿತ್ಲು ಕ್ಷೇತ್ರ. ಇಲ್ಲಿಗೆ ಬಂದಾಗ ಭಗವತಿಗೆ ಆಯಾಸವಾಗುತ್ತದೆ. ಆಗ ಭಗವತಿಯು ತನ್ನ ಪರಿವಾರದೊಂದಿಗೆ ಅಲ್ಲಿನ ತೆಂಗಿನ ತೋಟದ ಬಳಿ ಇರುವ ಒಂದು ಆಲದ ಮರದ ನೆರಳಲ್ಲಿ ವಿಶ್ರಾಂತಿಯನ್ನು ಪಡೆಯುತ್ತಾಳೆ. ಆ ವೇಳೆಯಲ್ಲಿ ಆ ತೋಟದ ಒಡೆಯನಾದ ಶೇಂದಿ ತೆಗೆಯುವ ಕೊಂದಕಣ್ಣಾಯನೆಂಬ ಮಲಯಾಳಿ ಬಿಲ್ಲವನು ಅಲ್ಲಿ ಕಾಣಿಸುತ್ತಾನೆ. ಆತನಿಗೆ ಭಗವತಿಯ ಪರಿವಾರವು ಸಾಮಾನ್ಯರಂತೆ ಕಾಣಿಸುತ್ತದೆ. ಹಾಗೆಯೇ ಅವರನ್ನು ಮಾತನಾಡಿಸಿದ ಬಿಲ್ಲವನು ಅವರಲ್ಲಿ ತನ್ನ ತೋಟದಲ್ಲಿ ಏನು ಮಾಡುವಿರೆಂದು ಕೇಳುತ್ತಾನೆ. ಆಗ ಭಗವತಿಯ ಪರಿವಾರ ಕುಡಿಯಲು ಬಿಲ್ಲವನಲ್ಲಿ ಸಿಯಾಳ ಅಂದರೆ ಎಳನೀರನ್ನು ಕೇಳುತ್ತಾರೆ. ಎಲ್ಲರಿಗೂ ಎಳನೀರನ್ನು ಕೆತ್ತಿಕೊಡಲು ಭಗವತಿಯ ಸರದಿ ಬರುವಾಗ ಸಿಯಾಳವು ಕತ್ತಿಯ ಮೊನೆತಾಗಿ ತೂತಾಗುತ್ತದೆ ಮತ್ತು ಭಗವತಿಯು ಅದನ್ನು ಅವಸರದಿಂದ ಕುಡಿದು ಬಿಡುತ್ತಾಳೆ. ಆಗ ಭಗವತಿಯ ತಂಗಿ ದುರ್ಗೆಯು, ಅಕ್ಕ, ನೀನು ಏನು ಮಾಡಿದೆ? ಬಿಲ್ಲವನ್ನು ಕೊಟ್ಟ ಸಿಯಾಳವನ್ನು ಕುಡಿದೆಯಾ ಎಂದು ಹೇಳಿ ಮುಂದೆ ಸಾಗಲು ಹೊರಟಾಗ ಭಗವತಿಯು ಸೋದರಿಯನ್ನು ಕುರಿತು, ಸೋದರಿ, ಜಾತಿ ಮತಗಳು ಕೇವಲ ಕ್ಷಣಿಕ ಹಾಗೂ ಅವುಗಳು ಮುಖ್ಯವಲ್ಲ. ಯಾರಲ್ಲಿ ಪ್ರೇಮ ತುಂಬಿದ ಭಕ್ತಿ ಇರುವುದೋ ಅವರು ನನ್ನ ಮಕ್ಕಳಾಗುತ್ತಾರೆ ಎಂದಾಗ ದುರ್ಗೆಯು ಭಗವತಿಯ ಲೋಕ ಕಲ್ಯಾಣವನ್ನು ಅರಿತು, ಅಕ್ಕ, ನಾನು ನಿನ್ನ ಮಹಿಮೆಯನ್ನು ಅರಿತಿದ್ದೇನೆ, ಕ್ಷಮಿಸು ಎಂದಾಗ ಭಗವತಿಯು, ದುರ್ಗೆ, ಇದು ವಿಧಿ, ಇಂತೇ ಆಗಬೇಕು ಎಂಬುದು ಪರಮೇಶನ ಇಚ್ಛೆ ಎನ್ನುತ್ತಾಳೆ. ಹಾಗೆ ಭಗವತಿಯು ಹಾಗೂ ಅವಳ ಪರಿವಾರಗಳು ದೇವರ ರೂಪದಿಂದ ಕೊಂದಕಣ್ಣಾಯನ ಮುಂದೆ ಪ್ರತ್ಯಕ್ಷವಾಗಿ ಬಿಲ್ಲವನಲ್ಲಿ ಸಂತುಷ್ಟರಾಗಿ ಮುಂದೆ ನನಗೆ ಇಲ್ಲಿ ದೇವಾಲಯವನ್ನು ನಿರ್ಮಿಸು, ನೀನು ಮುಂದೆ ನನ್ನ ಅರ್ಚಕನಾಗಿ ನನ್ನ ಪರಿವಾರದಲ್ಲಿ ಇರುವ ಗುಳಿಗ ಹಾಗೂ ಉಳಿದ ದೈವಗಳ ಸೇವೆಯನ್ನು ಮಾಡಿಕೊಂಡು ಇರು, ನಾನು ಇದೇ ಸಸಿಹಿತ್ಲುವಿನಲ್ಲಿ ನೆಲೆಯಾಗುತ್ತೇನೆ ಎಂದು ಅಭಯವನ್ನು ನೀಡುತ್ತಾಳೆ. ಅಂತೆಯೇ ಭಗವತಿಯ ಸೋದರಿ ದುರ್ಗೆಯು ಶಾಂಭವಿ ನದಿಯಲ್ಲಿ ಲಿಂಗರೂಪದಿಂದ ಉದಿಸಿ ಮುಂದೆ ಬಪ್ಪಬ್ಯಾರಿಯ ಮುಖಾಂತರ ಬಪ್ಪನಾಡಿನಲ್ಲಿ ಭಕ್ತರನ್ನು ಕಾಯುವ ದುರ್ಗಾಪರಮೇಶ್ವರಿಯಾಗಿ ಹಿಂದೂ ಮುಸ್ಲಿಂ ಮತೀಯ ಸಾಮರಸ್ಯ ಸೌಹಾರ್ದಕ್ಕೆ ಒಂದು ಸಾರ್ಥಕ ರೂಪವಾಗಿ ನೆಲೆ ನಿಲ್ಲುತ್ತಾಳೆ. ಪ್ರತಿ ವರ್ಷ ಬಪ್ಪನಾಡು ಜಾತ್ರೆ ಎಂದು ಭಗವತಿಯು ಬಪ್ಪನಾಡಿಗೆ ಬರುವ ಸಂಪ್ರದಾಯ ಇಂದಿಗೂ ಮುಂದುವರೆದಿದೆ. ಹಾಗೆಯೇ ಭಗವತಿಯ ಉಳಿದ ಸಹೋದರಿಯರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನೆಲೆ ನಿಲ್ಲುತ್ತಾರೆ. ಸಸಿಹಿತ್ಲು ಶ್ರೀ ಭಗವತಿ ಕ್ಷೇತ್ರವು ಮಲಯಾಳಿ ಬಿಲ್ಲವ ಅಥವಾ ತೀಯ ಸಮುದಾಯದ ಒಂದು ಪ್ರಮುಖ ಆರಾಧನಾ ಕ್ಷೇತ್ರವಾಗಿದ್ದು, ನೀವೆಲ್ಲರೂ ಗಮನಿಸಿರುವಂತೆ ಇಲ್ಲಿನ ದೇವಸ್ಥಾನದ ಒಳಾಂಗಣ ಇಂದಿಗೂ ತನ್ನ ಕಡಲ ತಡಿಯ ಮೂಲ ಸ್ವರೂಪದ ಮರಳನ್ನು ಹಾಗೆಯೇ ಉಳಿಸಿಕೊಂಡು ಬಂದಿರುವುದು ಮತ್ತು ಭೃತ್ಯನಾದ ಗುಳಿಗನ ಸಾನ್ನಿಧ್ಯವನ್ನು ಉಳಿದೆಡೆಗಳಲ್ಲಿರುವಂತೆ ಹೊರಾಂಗಣದಲ್ಲಿ ಇರಿಸದೆ ಗರ್ಭಗುಡಿಯೊಳಗೆ ಕಲ್ಪಿಸಿರುವುದು ಒಂದು ವಿಶೇಷ ವಿದ್ಯಮಾನ. ಹೀಗೆ ನಮ್ಮ ತುಳುನಾಡಿನ ಕರಾವಳಿ ತೀರದ ಜನಮಾನಸದಲ್ಲಿ ದೈವದೇವರುಗಳ ಸಮಾಗಮ, ಪೂಜಾ ಪದ್ಧತಿ ಕೇವಲ ಒಂದು ಧಾರ್ಮಿಕ ಆಚರಣೆಯಾಗಿ ಮಾತ್ರ ಉಳಿಯದೆ ಹಲವು ಸಮುದಾಯಗಳ ಸೌಹಾರ್ದಕ್ಕೆ ಸಾಕ್ಷಿಯಾಗಿದೆ.